ರಾಜಕೀಯದ ಬೆಳವಣಿಗೆಗಳಾಗಿದ್ದಾವೆ ಅದಕ್ಕೂ ಒಂದು ಒಂದು ಕಾಲ ಬರುತ್ತೆ ಅದಕ್ಕೂ ಕಾಲ ಬರುತ್ತೆ ನನಗೆ ನೋವೆಲ್ಲಾಯಿತು ನನ್ನ ಕುಟುಂಬದ ಬಗ್ಗೆ ಇವತ್ತೇನು ನಡೀತಾ ಇದೆ ಪಾಪ ನಾನು ಕುಟುಂಬ ಅಂತ ಹೇಳಿದ್ರೆ ನಾನು ಕುಟುಂಬ ಆದರೆ ನಾನು ನಿಖಿಲು ಅನಿತಾ ಅಂತ ಹೇಳಿದೆ ಅಂತ ಹೇಳಿ ಅದಕ್ಕೂ ಪ್ರಚಾರ ನಡೆದೋಯ್ತು ನಮ್ಮ ಕುಟುಂಬದಲ್ಲಿ ನಾವು ಬೇರೆ ಇದ್ದೇವೆ ಎಲ್ಲರೂ ಅವರವ್ರ ವ್ಯವಹಾರ ಅವ್ರು ಮಾಡ್ಕೊಳ್ತಾರೆ ಆ ಹಿನ್ನೆಲೆಯಲ್ಲಿ ಹೇಳಿದ್ರೆ ಅದಕ್ಕೂ ಒಂದು ನನ್ನ ಮೇಲೆ ಟೀಕೆ ಮಾಡೋದು ಆದರೆ ಒಂದು ಇವತ್ತು ಹೇಳ್ತೇನೆ ಈ ರಾಜ್ಯದ ಮುಖ್ಯಮಂತ್ರಿಗಳಿಗೆ ಇವತ್ತು ಕಾಂಗ್ರೆಸ್ನ ನಾಯಕರಿಗೆ ಹೇಳ್ತೇನೆ ಎಂಬತ್ತೆರಡು ವರ್ಷದ ಯಡಿಯೂರಪ್ಪನ ನಮ್ಮ ಕುಟುಂಬ ಮುಗಿಸ್ಬೇಕು ಅಂತ ಹೇಳಿ ಏನೇನು ಮಾಡ್ತೀವಿ ನಾವು ಎದು ಎದುರಿ ಪಲಾಯನವಾದ ಮಾಡಲ್ಲ ಮಾಡಿದ್ರೆ ಮಾಡಿದ್ರಿ ನಿಮ್ಮ ಉಪಯೋಗ ನಿಮ್ಮ ಮಂತ್ರಿ ನಿಮ್ಮ ಪೊಲೀಸ್ ಅಧಿಕಾರಿಗಳನ್ನ ಯಾವ ರೀತಿ ನೀವು ದುರುಪಯೋಗ ಪಡಿಸ್ಕೊತಾ ಇದ್ದೀರಿ ಅದೆಲ್ಲ ಒಂದು ಭಾಗ ಇರಲಿ ಕಾನೂನು ತೀರ್ಮಾನ ಮಾಡಲಿ ಅದನ್ನ ಆದ್ರೆ ನನಗೆ ನೋವಾಗಿದ್ದು ನಿನ್ನೆ ದಿನ ಈ ರಾಜ್ಯ ನಾಲ್ಕು ಬಾರಿ ಮುಖ್ಯಮಂತ್ರಿಗಳಾಗಿ ಎಂಬತ್ತೆರಡು ವರ್ಷದ ಯಡಿಯೂರಪ್ಪನವ್ರ ಬಗ್ಗೆ ಯಾವ ಕುತಂತ್ರ ನಡೆಸ್ಕೊಂಡು ನೀವು ಅರೆಸ್ಟ್ ಮಾಡಬೇಕು ಅಂತೇಳಿ ಅವ್ರ ಮೇಲೆ ಕೈ ಹಾಕಿದ್ದೀರಿ ದೇವೇಗೌಡರು ಕುಟುಂಬ ಮುಗಿಸಾಯ್ತು ಈಗ ಯಡಿಯೂರಪ್ಪನ ಕುಟುಂಬನೂ ಮುಗಿಸೋಣ ಅಂತಕ್ಕಂಥದ್ದು ನಿಮ್ಮ ಈ ಕುತಂತ್ರ ಇದೆಯಲ್ಲ ಮುಂದಿನ ದಿನ ಈ ರಾಜ್ಯದಲ್ಲಿ ಕಾಂಗ್ರೆಸ್ ಸಂಪೂರ್ಣ ಸರ್ವನಾಶ ಆಗೋದನ್ನ ಯಾರು ತಪ್ಪಿಸ್ಲಿಕ್ಕೆ ಸಾಧ್ಯ ಅದ ಫೆಬ್ರವರಿ ತಿಂಗಳಿನಲ್ಲಿ ಕಂಪ್ಲೇಂಟ್ ಕೊಟ್ರಂತೆ ಫೆಬ್ರವರಿ ತಿಂಗಳನಲ್ಲಿ ಆ ಕೇಸ್ನಲ್ಲಿ ಆ ರೀತಿ ಆಗಿದ್ರೆ ಈ ಮೂರು ತಿಂಗಳು ಟಚ್ ಮಾಡಲಿಲ್ಲ ನೀವು ನಾಲ್ಕು ತಿಂಗಳು ನಾಲ್ಕು ತಿಂಗಳು ಯಾಕೆ ನೀವು ಟಚ್ ಮಾಡಲಿಲ್ಲ ಯಡಿಯೂರಪ್ಪನವ್ರನ್ನ ಕೇಸ್ ಯಾವುದೋ ನಮ್ಮ ಮುರುಘರಾಜೇಂದ್ರ ಒಂದು ಪ್ರಕರಣ ಆಯ್ತು ಇಪ್ಪತ್ನಾಲ್ಕು ಗಂಟೆಲಿ ಅರೆಸ್ಟ್ ಮಾಡಿದ್ರಿ ಇಲ್ಲಿ ಯಾವ್ದೋ ಅಂದ್ರಲ್ಲಿ ಅಂತೇಳಿ ಯಾವುದೋ ಒಂದು ಪಾಪ ಅವ್ರು ಯಾರೋ ಸ್ವಾಮಿ ನನ್ನನ್ನೇನೋ ಒಂದು ಕರೆದೇನೋ ಪೂಜೆ ಮಾಡಿಸಿದ್ರು ದೇವ್ರನ್ನ ಕರೆದು ಅಲ್ಲೇನೋ ಒಂದು ಪೂಜೆ ಮಾಡಿದ್ರು ಅಂತೇಳಿ ಅವ್ರ ಮೇಲೆ ಅದು ಎಂತದ ಒಂದು ಅಲ್ಲೊಂದು ಪೋಸ್ಕೋ ಪೋಸ್ಕ ಮಾಡಿ ಪಾಪ ಅವ್ರನ್ನು ತಗೊಂಡೋಗಿ ಅಲ್ಲೆಲ್ಲೋ ಮೂರು ತಿಂಗಳಾಯ್ತು ನಾಲ್ಕು ತಿಂಗಳಾಯ್ತು ಗೊತ್ತಿಲ್ಲ ಅರೆಸ್ಟ್ ಇಟ್ಟು ಈ ಕೇಸನ್ನ ನೀವು ಟಚ್ ಮಾಡಿದೆ ಈಗ ನೀವು ಯಡಿಯೂರಪ್ಪನ ಹೆಸರನ್ನ ತಂದು ನಾನ್ ಬೇರಬಲ್ ಬಲ ಅಂತ ಹೇಳಿ ಕೈ ಹಾಕಿದ್ದೀರಲ್ಲ ನಿಮ್ದೊಂದು ಇಲಾಖೆನ ಇದು ನಿಮ್ಮ ಸರ್ಕಾರನ ಇದು ನಿಮ್ಮ ಕಾನೂನು ನಾಲ್ಕು ತಿಂಗಳಿಂದ ಏನು ಮಾಡ್ತಾ ಇದ್ರಿ ಇವತ್ತು ನಿಮಗೆ ಯಾವ ಜೆ ಡಿ ಎಸ್ ಬಿ ಮೈತ್ರಿಯಿಂದ ಈ ನಾಡಿನ ಜನತೆ ಇವತ್ತು ಕಾಂಗ್ರೆಸ್ನ ಮುಗಿಸ್ತಕ್ಕಂಥ ತೀರ್ಮಾನ ಮಾಡಿದ್ದಾರೆ ಅವರು ತಿಳ್ಕೊಂಡಿದ್ದಾರೆ ಕಾಂಗ್ರೆಸ್ನವರು ಒಂಬತ್ತು ಸೀಟ್ ಗೆದ್ದಿದ್ದೀವಿ ಅಂತೇಳಿ ಆ ಒಂಬತ್ತು ಸೀಟು ಅವ್ರ ಶ್ರಮದಲ್ಲಿ ಗೆದ್ದಿದ್ದಲ್ಲ ಅದು